ಬಿಡೋಕ್ಕಾಗಲ್ಲ, ಹೇಳಬೇಕು.
ಹಾಂ,
ಅಂಗಡಿ ಒಳಗೆ ನೀರು ಬರ್ತಾ
ನೀರು ಬರ್ತದೆ. ಮತ್ತೆ ಇದನ್ನ ಹಾಂ
ಹೇಳಬೇಕು, ಅದು ಹೇಳಬೇಕು.
ತಾವು ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಥರ ಗಲೀಜು ಬದಿ ಮತ್ತೆ ಓಡಾಡಕ್ಕೆ ತಿರ್ಗಾಡೋಕ್ಕಾಗಲ್ಲ, ಆ ನೀರು ಬರ್ತದೆ.
ಇದು ಆಗಲ್ಲ, ಅಂಗಡಿ ಒಳಗೆ ಬರ್ತಾ ನೀರು ಎತ್ತರ ಅದು.
ರಾತ್ರಿ ಹೊತ್ತು ವಯಸ್ಸಾದವ್ರು ಈ ಕಡೆ ಬಂದರೆ ಅಲ್ಲಿ ಕಾಲು ಜಾರಿಯಲ್ಲಿ ಕಾಲು ಮುರ್ಕೊಂಡ್ರು ಒಬ್ರು.
ಆ ಕಡೆ ಮಟ್ಟ ಅದಲ್ಲ, ಆ ಮಟ್ಟ ಕೆಳಬೇಕು.
ಗುಂಡ್ಲುಪೇಟೆ ಪಟ್ಟಣದ ನೂರ್ ಸ್ಟೋರ್ ಮುಂಭಾಗದಲ್ಲಿ ಹೊಸದಾಗಿ ಪೈಪ್ಲೈನ್ಗಾಗಿ ಅಗೆದು ಹಳ್ಳ ಮಾಡಿ ಒಂದು ವಾರ ಕಳೆದರೂ ಕೂಡ ಹಳ್ಳ ಮುಚ್ಚದಿರುವುದು ನ ಖಂಡಿಸಿದ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಸಂಬಂಧಪಟ್ಟವರಿಗೆ ಕರೆ ಮಾಡಿದಾಗ ತಕ್ಷಣ ಸ್ಪಂದಿಸಿ ಹಳ್ಳ ಮುಚ್ಚುವ ಕೆಲಸ ಮಾಡಿದ್ದಾರೆ.
ಹಲೋ
ಸರ್, ನಾವು ಯೂಟ್ಯೂಬ್ ಚಾನಲ್ನವರು ಮಿಮಿಕ್ರಿ ರಾಜು ಅಂತ.
ಹಾ ಹೇಳಿ.
ನಿನ್ನೆ ಕಾವಲು ಪಡೆ ಅಧ್ಯಕ್ಷರು ಇಲ್ಲಿ ನೀವು ಇಲ್ಲಿ ಈ ಕಡೆ ನೂರ್ ಸ್ಟಾಲ್ ಇದೆಯಲ್ಲ ನೋಡಿ, ಅಲ್ಲಿ ಒಂದು ಹಳ್ಳ, ನೂರ್ ಸ್ಟಾಲ್ ನೂರ್ ಸ್ಟಾಲ್
ಎಲ್ಲಿ ಸರ್? ನೂ ಸ್ಟಾಲ್.
ನೂರ್ ಸ್ಟಾಲ್ ಅಂತಂದ್ರೆ ಲಾವಣ್ಯ ಶಾಪ್ ಪಕ್ಕ ಅಲ್ಲಿ ಒಂದು ಹಳ್ಳ ಬಿದ್ದಿತ್ತಲ್ಲ ಸರ್, ಹಳ್ಳ ಏನು ಮುಚ್ಚಿದರೆ ಏನು ಸರ್?
ಹಾ ಹಾ ನಿನ್ನೆ ಮುಚ್ಚಿಸ್ನಲ್ಲ ಸರ್.
ಮುಚ್ಚಿಸ್ರಾ?
ಹಾ, ಇದು ಯಾವ್ದು ಹಳೆ ಬಸ್ ಸ್ಟ್ಯಾಂಡ್ ಹೋಗೋ ರೋಡ್ ಲೆಫ್ಟ್ ಸೈಡ್ ಅಲ್ವಾ?
ಹೌದು ಹೌದು,
ಹಾ ಹಾ ಅಲ್ಲಿ ಮುಚ್ಚಿಸ್ನಲ್ಲ ಸರ್ ನಿನ್ನೆನೆ.
ನಿನ್ನೆ ಮುಟ್ಟಿಸ್ರಾ?
ಹ್ಞೂ ಸರ್.
ತಾವು ಗುತ್ತಿಗೆದಾರ ಅಥವಾ ಜೆ ಸಿ ಬಿ ಅವರ
ಸರ್ ನಾವಿಲ್ಲಿ ಇವರು ಸೂಪರ್ವೈಸರು.
ಸೂಪರ್ವೈಸರಾ?
ಹಾ
ಅಂದ್ರೆ ನಿನ್ನೆ ಮುಟ್ಟಿಸ್ತ್ರೇನೆ?
ಹೌದು ಸರ್.
ಅದಕ್ಕೆ ಸರ್ ತಮ್ಮ ಹೆಸರು?
ಹಾ ಪ್ರದೀಪ್ ಅಂತ ಸರ್.
ಪ್ರದೀಪ್ ಅಂತನಾ?
ಹ್ಞೂ ಸರ್.
ಆ ಸರಿ ಸರ್, ಓಕೆ ಸರ್. ಯಾಕಂದ್ರೆ ಇಲ್ಲಿ ಪಾಪ ರಾತ್ರಿ ಅವತ್ತು ಒಂದು ಮೂರ್ ಮೂರ್ ದಿವಸದ ಹಿಂದೆ ಯಾರ ಪಾಪ ವಯಸ್ಸಾದವರು ಇಲ್ಲಿ ಬಿದ್ದ್ಬಿಟ್ಟು ಕಾಲು ಸ್ವಲ್ಪ ಉಳಿ ಉಳುಕಿಸ್ಕೊಬಿಟ್ಟಿದ್ರು.
ಹಾ ಹಾ
ಅದಕ್ಕಾಗಿ ಸ್ವಲ್ಪ ನಮ್ಮ ಕವಲು ಪಡೆ ಇವರಲ್ಲ ನೋಡಿ ಅಬ್ದುಲ್ ಮಾಲಿಕ್ ರವರು, ಅವರು ನಿಮ್ಗೆ ಕರೆ ಮಾಡಿದ್ರಂತೆ ಹಳ್ಳ ಮುಚ್ಚಿದ್ರೆ ಏನು ಅಂತ.
ಹಾ ಹೌದು ಸರ್.
ಅದಕ್ಕೆ ನನ್ಗೆ ಈಗ ಮಾಹಿತಿ ಬೇಕಾಗಿತ್ತು. ನೀವು ಮುಚ್ಚಿದ್ರಿ ಅಂತ ಹೇಳಿದ್ರಿ.
ಹಾ ಹಾಂ ಸರ್.
ಆ ಪರವಾಗಿಲ್ಲ ಬಿಡಿ ಸರ್, ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಸಾರ್ವಜನಿಕ ತಿರುಗಾಡುವಂತ ಸ್ಥಳದಲ್ಲಿ.
ಇಲ್ಲ ಸರ್, ಕೇಳಿ ಬೇಕಾದ್ರೆ ಅಕ್ಕಪಕ್ಕ ಅಂಗಡಿಯವ್ರು ಇದ್ರು ಕೇಳಿ ಬೇಕಾರೆ.
ಹಾ ಹಾ
ನೆನ್ನೆನೆ ಮೂರು ಗಂಟೆಗೆ ಮುಚ್ಚಿಸಿ ಹೋಗ್ಬಿಡ್ತೀನಿ ಸರ್ ಅಂತ ಹೇಳಿದೆ.
ನಿನ್ನೆ ಎಷ್ಟು ಗಂಟೆಗೆ ಮುಟ್ಟಿಸ್ರಿ?
ನಿನ್ನೆ ನಾನು ಮೂರುವರೆ ನಾಲ್ಕು ಗಂಟೆಗೆ ಮುಚ್ಚಿಸ್ತೆ ಸರ್.
ಮೂರುವರೆ ನಾಲ್ಕು ಗಂಟೆ. ಹಾ ಹಾ ಸರಿ ಸರ್, ಹಾ ಮಧ್ಯಾಹ್ನ ಮುಟ್ಟಿಸ್ರ?
ಹ್ಞೂ ಹ್ಞೂ ಸರ್. ಮಳೆ ಬರೋಕ್ ಮೊದ್ಲೇನೆ ಮುಚ್ಚಿಸ್ತೆ ಸರ್. ಮಳೆ ಮಳೆ ಬರೋಕ್ ಮೊದ್ಲೇನೆ ಮುಚ್ಚಿಸ್ತೆ.
ಹಾ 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 ಹಾ
ಮೂರುವರೆ ನಾಲ್ಕು ಗಂಟೆಗೆ ಮುಚ್ಚಿಸ್ತೀನಿ ಅಂತ ಹೇಳಿದೆ ಸರ್, ಮುಚ್ಚಿಸ್ತೆ.
ಹಾ ಹಾ
ಸ್ವಲ್ಪ ಗಾಡಿ ರಿಪೇರಿ ಆಗೋಗಿತ್ತು, ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು.
ಹಾ ಹಾ ಹ್ಮ್ ಆ, ಬಹಳ ಸಂತೋಷ ಆಯ್ತು ಸ್ವಲ್ಪ. ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಯ್ತಿತ್ತು. ಅದರ ಅಧ್ಯಕ್ಷ ಅವರ ಒಂದು ಕರೆಯ ಮೇರೆಗೆ ನೀವು ಬಹಳ ಸ್ಪಂದಿಸಿದಿರಿ, ಬೇಗನೆ ಮುಗಿಸಿದಿರಿ.
ಹ್ಞೂ ಸರ್.
ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ ಪ್ರದೀಪ್ ಅವರೇ, ನಮಸ್ಕಾರ.
Thank you sir. Thank you. Okay sir.
ಸರ್ ನಮಸ್ಕಾರ.
ನಮಸ್ಕಾರ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವಂತಹ ನೂರ್ ಸ್ಟೋರ್ ಮುಂಭಾಗದಲ್ಲಿ ಒಂದು ಹಳ್ಳ ಈ ಒಂದು ಭಾಳ ತೊಂದರೆ ಕೊಡ್ತಾ ಇತ್ತು ಸಾರ್ವಜನಿಕರಿಗೆ. ಹೋಗ ಬರೋರಿಗೆ ಭಾಳ ನಡೆಯೋದಕ್ಕಾಗ್ತಿತ್ತು, ನಡ್ಕೊಂಡು ಹೋಗೋಕ್ಕಾಗ್ತಿತ್ತಿಲ್ಲ, ಭಾಳ ಹಿಂಸೆ ಆಗ್ತಿತ್ತು. ಇದ್ರ ಬಗ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನೀವು ತಾವು ಏನು ಕರೆ ಮಾಡಿದ್ರಿ ಸರ್?
ಸಂಬಂಧಪಟ್ಟವರಿಗೆ ನೋಡಿ, ಈಗ ನಿನ್ನೆ ತಾನೇ ನಮ್ಮ ನೂರ್ ಸ್ಟೋರ್ನವರು ನನಗೆ ಬೆಳಿಗ್ಗೆ ಬರುವಾಗ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ನನಗೆ ಹೇಳಿದ್ರು, ಈ ಥರ ಹಳ್ಳ ತೋಡಿ ಒಂದು ವಾರ ಕಳೆದರೂ ಕೂಡ ಹಳ್ಳ ಮುಚ್ಚ ಮುಚ್ಚದೆ ಇರೋದು ಭಾಳ ತೊಂದರೆ ಆಗಿದೆ, ಜನಗಳು ಕೂಡ ನಡೆದಾಡಕ್ಕೆ ತೊಂದರೆ. ನಾವು ಆಮೇಲೆ ನಾವು ಕಣ್ಣಾರೆ ಕಂಡದ್ದನ್ನು ಮೊನ್ನೆ ತಾನೇ ಒಬ್ಬರು ಒಬ್ಬರು ವಯಸ್ಸಾದ ವೃದ್ಧರು ಬತ್ತಿದಾಗೆ ಆ ಹಳ್ಳದಲ್ಲಿ ಬೀಳುವಂಥದ್ದು, ತಕ್ಷಣ ಅಲ್ಲಿ ಇರ್ತಕ್ಕಂಥ ಸಂಬಂಧ ಸ ಅಕ್ಕಪಕ್ಕ ಇರ್ತಕ್ಕಂಥ ಎತ್ತದ್ರ ಮೇಲೆ. ಈಗ ಇವರು ಹೊಸದಾಗಿ ಪೈಪ್ ಲೈನ್ ಅಗಿಯೋಕ್ಕೋಸ್ಕರ ಸುಮಾರು ಕಡೆ ಹಳ್ಳ ತೋಡಿದ್ದಾರೆ, ಸುಮಾರು ಕೆಲವು ಕಡೆ ಮುಚ್ಚಿದ್ದಾರೆ, ಕೆಲವು ಕಡೆ ಮುಚ್ತಾ ಇಲ್ಲ. ಇದು ನಾವು ಖಂಡಿಸಿದ್ದಕ್ಕೆ ನಿನ್ನೆ ಸಂಬಂಧಪಟ್ಟ ಯಾರೋ ಒಂದು ಸೂಪರ್ವೈಸರ್ ಪ್ರದೀಪ್ ಅನ್ನೋರಿಗೆ ಕರೆ ಮಾಡಿದಾಗ ತಕ್ಷಣ ಸರ್ ಇವತ್ತು ಮುಚ್ಚ ಮುಚ್ಕೊಡ್ತೀನಿ ಸರ್ ಅಂತ ಹೇಳಿ ಬೆಳಿಗ್ಗೆ ಒಂದು ಹನ್ನೊಂದು ಹತ್ತುವರೆ ಹನ್ನೊಂದು ಗಂಟೆ ಕರೆ ಮಾಡಿದೆ. ತಕ್ಷಣ ಕೆಲವೇ ಗಂಟೆಗಳ ಗಂಟೆಗಳಲ್ಲಿ ಬಂದು ಆ ಹಳ್ಳವನ್ನು ಮುಚ್ಚುವಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಸಾರ್ವಜನಿಕರ ಪರವಾಗಿ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗಾಗಿ ನೋಡಿ, ಪಟ್ಟಣದ ಸುಮಾರು ಕಡೆ ಇಲ್ಲಿ ಎಲ್ಲೆಲ್ಲ ಹಳ್ಳ ಇದೆ ಎಲ್ಲ ಕಡೆ ಮುಚ್ಚುವಂಥ ಕೆಲಸ ಮಾಡಬೇಕು. ಮತ್ತು ಈ ಏನು ಹಗಲು ಟೈಮಲ್ಲಿ ಅಂಗಡಿ ಮುಂ ಮುಂಗಟ್ಟುಗಳ ಮುಂಭಾಗದಲ್ಲಿ ಹಳ್ಳವನ್ನು ತೋಡಿದ್ದಾರೆ, ಅದು ಸರಿಯಾದ ರೀತಿಯಲ್ಲಿ ಮುಚ್ಚಿಲ್ಲ. ಕೆಲ ಕಡೆ ಮಣ್ಣು ಹಾಗೆ ಬುಟ್ಟಿರೋದ್ರಿಂದ ಈ ಮಳೆ ಬಂದ ನಂತರ ಎಲ್ಲ ಕಪ್ಪಿರೋಂಥ ಸ್ಥಳ ಎಲ್ಲ ಕೆಂಪ ಕೆಂಪಾಗಿದೆ, ತುಂಬ ಗೊರೆ ಆಗಿದೆ, ನಡೆಯೋಕ್ಕೂ ತುಂಬ ಸುಮಾರು ತೊಂದರೆ ಆಗ್ತಾ ಇದೆ. ಹಳ್ಳ ತೆಗೆದಿರೋರು ಅವ್ರು ಮುಚ್ಚಿ ಮುಚ್ಚಿದ ನಂತರ ಅದಕ್ಕೆ ಕಾಂಕ್ರೀಟನ್ನು ಹಾಕುವ ಒಂದು ಕೆಲಸವನ್ನು ಆದರೆ ಇನ್ನೂ ಉತ್ತಮ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಆಮೇಲೆ ಕೆಲ ಕಡೆ ಸ್ಲ್ಯಾಬ್ಗಳು ಕುಸ್ತೋಗಿದೆ, ಜೆ ಸಿ ಬಿ ಕೆಲಸ ಮಾಡಿ ಸ್ಲ್ಯಾಬ್ಗಳು ಕುಸ್ತೋಗಿದೆ. ಆ ಸ್ಲ್ಯಾಬ್ಗಳು ಕೂಡಲೇ ಕಾಮಗಾರಿ ಮಾಡುವಂಥ ಕೆಲಸಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾನು ಮನವಿ ಕೂಡ ಮಾಡ್ಕೊತೇನೆ. ಆ ಸ್ಲ್ಯಾಬ್ ಹಾಕುವ ತನಕ ತಾತ್ಕಾಲಿಕವಾಗಿ ತಾತ್ಕಾಲಿಕವಾಗಿ ಏನು ತಾಲೂಕು ಆಫೀಸ್ ಮುಂಭಾಗ ಇರತಕ್ಕಂಥ ಸ್ಲ್ಯಾಬ್ಗಳನ್ನು ತಂದು ಮುಚ್ಚುವಂಥ ಕೆಲಸ ಮಾನ್ಯ ಪುರಸಭೆ ಪುರಸಭೆ ಮುಖ್ಯಾಧಿಕಾರಿಗಳು ಈ ಕೆಲಸವನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ಮನವಿ ಕೂಡ ಮಾಡ್ಕೊತೇನೆ. ಅವರು ಕೂಡ ಖಂಡಿತ ಸ್ಪಂದಿಸ್ತಾರೆ. ತಕ್ಷಣ ತಾತ್ಕಾಲಿಕವಾಗಿ ಸ್ಲ್ಯಾಬ್ಗಳನ್ನು ಮುಚ್ಚಿ ಈ ವೃದ್ಧರು, ವಯಸ್ಸಾಗಿರೋ ವೃದ್ಧರು, ಮಕ್ಕಳು, ಹೆಂಗಸರು ಓಡಾಡುವಂಥ ಸ್ಥಳ, ಪಾಪ ಬಿದ್ದರೆ ಅವರಿಗೆ ಹೇಟಾದರೆ ಪಾಪ ಆ ನೋವು ಅನುಭವಿಸುವಂಥ ಕೆಲಸ ಆಗುತ್ತೆ. ದಯಮಾಡಿ ಮನವಿ ಮಾಡ್ಕೊತೇನೆ, ಈ ಸ್ಲ್ಯಾಬ್ಗಳು ತಂದು ಮುಚ್ಚುವಂಥ ಕೆಲಸ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋ ಮೂಲಕ ಧನ್ಯವಾದಗಳು ತಿಳಿಸ್ತೇನೆ.
ಧನ್ಯವಾದಗಳು ಸರ್, ನಮಸ್ಕಾರ.
ಧನ್ಯವಾದ.